ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ದಿನ ನನ್ನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಮ್ಮ ಕನಕಪುರದಿಂದ ನಮ್ಮ ಕೋಡಿಹಳ್ಳಿಗೆ ನನ್ನ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ಒಂದು 10:15 ನಮ್ಮ ಊರಿನ ರೋಡು ಎಷ್ಟು ಭಯಂಕರವಾಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾರರ್ ಎಕ್ಸ್ಪೀರಿಯನ್ಸ್ ಆಗ್ಬೋದು. ನಮ್ಮ ಲಕ್ ಚೆನ್ನಾಗಿಲ್ಲ ಅಂತಂದರೆ ನಮ್ಮ ಎದುರುಗಡೆ ಆನೆ ಕೂಡ ಬರ್ಬೋದು. ಯಾಕಪ್ಪ ಅಂದರೆ ಇತ್ತೀಚೆಗೆ ತುಂಬ ಆನೆಗಳು ನಮ್ಮೂರಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗೋಗವೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಮೊದಲು ವರ್ಷಕ್ಕೆ ಒಂದೋ ಎರಡೋ ಎಂಟ್ರಿ ಕೊಟ್ಬಿಟ್ಟು ಹೋಗ್ತಾಯಿದ್ದು. ಈಗ ಬೆಳಗಿನ ಜಾವ 8 ಗಂಟೆ ಆದರೂ ರೋಡ್ ಸೈಡಲ್ಲಿರೋ ರೇಂಜಿಗೆ ಆನೆಗಳು ಈ ಕಡೆ ಬಂದ್ಬಿಟ್ಟವೆ ಅಂದರೆ ನಾವು ಎಷ್ಟು ಕಾಡನ್ನು ಹಾಳು ಮಾಡಿದ್ದೀವಿ ಅಂತ ನಾವು ತಿಳ್ಕೋಬೇಕು. ಇನ್ನೇನು ಅದು ವಿಷಯ ಬಿಟ್ಟಾಕಿ ಬನ್ನಿ, ನಮ್ಮೂರಿನ ರೋಡು, ನಮ್ಮ ಊರಿನ ರೋಡಿನ ಕಡೆ ಮಾತಾಡ್ಕೊಂಡು ಹೋಗೋಣ. ನೋಡಿ, ಈಗ ಕನಕಪುರದಿಂದ ಬಂದಿದ್ದೀನಿ. ಬೇಕುಪ್ಪೆಯಿಂದ ಸ್ವಲ್ಪ ಮುಂದೆ ಟಿ ಬೇಕುಪ್ಪೆ ಹತ್ರ ಇದ್ದೀನಿ. ಇಲ್ಲೆಲ್ಲ ಲೈಟು ಊರುಗಳು ಸಿಗ್ತವೆ, ಇಲ್ಲೇನು ಸ್ವಲ್ಪ ಭಯ ಆಗಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೀವೊಬ್ಬರೇ ಹೋದರೂ ಇಲ್ಲಿ ಲೈಟ್ ಇರ್ತವೆ, ಜನಗಳು ಓಡಾಡ್ತಾ ಇರ್ತಾರೆ, ಇಲ್ಲಿ ಭಯ ನಮಗಾಗಲ್ಲ. ಆದರೆ ಇಲ್ಲಿಂದ ಮುಂದಕ್ಕೆ ಹೋಗ್ತೀವಿ ನೋಡಿ, ಕತ್ತಲು, ಅಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇಲ್ಲದೆ ಇದ್ರೂ ಕೂಡ ನಮಗೆ ಭಯ ಆಗೇ ಆಗುತ್ತೆ. ಯಾಕಂದರೆ ಆ ಜಾಗ ನೋಡೋಕೆ ಹಂಗಿದೆ.
ಯಾಕೆ?
ಬನ್ನಿ. ಇಲ್ಲಲ್ಲ ನೋಡಿ, ನಮ್ಮ ಶನಿ ಟೆಂಪಲು ಇದು ತುಂಬ ಫೇಮಸ್. ಈ ಕಡೆ ಶನಿ ಶನಿವಾರ ಅಂತೂ ಸರಿಯಾಗಿ ಪೂಜೆ ನಡೆಯುತ್ತೆ, ಪ್ರಸಾದ ಕೂಡ ಸಿಗುತ್ತೆ. ಶನಿ ಮಹಾತ್ಮನಿಗೆ ನಮಸ್ಕಾರ ಹಾಕೊಂಡು ನಮ್ಮ ಈ ಜರ್ನಿನ ಸ್ಟಾರ್ಟ್ ಮಾಡೋಣ. ಹಾಗೆ ಮುಂದೆ ಬರ್ತಾ ಇದೆ, ಹಿಂಗೆ ನೋಡಿದ್ರೆ ಊಟ ತಯಾರಾಗಿದೆ. ತಿರ್ಗಿಸಿದ್ರೆ ನಳ್ಳಿ ಕುಂಟೆ ಡಾಬಾ ಅಂತೆ. ಇದುವರೆಗೂ ಒಂದ್ಸಲಿ ನಾನು ಹೋಗಿಲ್ಲ. ಏನೋ ನಳ್ಳಿ ಕುಂಟೆ ನಳ್ಳಿ ಸಿಗ್ಬೋದಾ? ಯಾರ್ಯಾರು ಹೇಳಿ ಅಥವಾ ನಳ್ಳಿನ ತಿಂದಿದ್ದೀರಾ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ಹಾಗೆ ಮುಂದೆ ನಮ್ಮ ಈ ಜರ್ನಿನ ಸ್ಟಾರ್ಟ್ ಮಾಡೋಣ.
ಆಸೆಯ ರಾಶಿ ಬಯಸಲಿ ಸುಳಿದಾಡಿ ಸೇರಿದೀಗ ನಿನ ಕೋಡಿ.
ಕೋರಿಕೆ ನೂರು ಮನದಲ್ಲಿ ನಲಿದಾಡಿ ತೇಲಿ ಬೇಗ ನಿನ ಸೇರಿ ಪ್ರಿಯತಮ. ಪ್ರೀತಿಗೆ ಸ್ವಾಗತ, ನಮ್ಮ ಪ್ರೀತಿ ಶಾಶ್ವತ. ಪ್ರಿಯತಮ, ಪ್ರೀತಿಯೇ ಜೀವನ, ಅದು ಸೌಖ್ಯಕ್ಕೆ ಕಾರಣ. ನನ್ನ ಕಣ್ಣೀರ ಕಣ್ಣಾರೆ ನೀ ನೋಡೆಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಕೇಳೆಯ. ನನ್ನ ಕಣ್ಣೀರ ಕಣ್ಣಾರೆ ನೀ ನೋಡೆಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಕೇಳೆಯ. ಬಾರೋ ನೀ ಬೇಗ ಈ ವೇಳೆ, ಮನದ ದುಗುಡ ತುಮುಲ ಅಳಿಸಿ ನಲಿಸಲು ಬಾರ.
ಅಂತೂ ಇಂತೂ ಎಲ್ಲಾನು ಇದು ಮಾಡಿಕೊಂಡು ಕೆಬ್ಬಳ್ಳಿ ಹತ್ರ ಬಂದ್ಬಿಟ್ಟೆ. ಆ್ಯಕ್ಚುಲಿ ಈಗ ಭಯ ಆಗಿಲ್ಲ. ಕಾರಣ ಯಾಕಂದರೆ ಚಂದಿರ ಹೊಳಿತವ್ರೆ, ಬೆಳಕು, ಆಕಾಶದ ಬೆಳಕು ಸಖತ್ತಾಗೈತೆ. ಏನಿದು ಈ ರೋಡಲ್ಲಿ ಅಮಾವಾಸ್ಯೆ ದಿನ ಬರಬೇಕು, ಆಗ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ನಿಮಗೆ. ದೆವ್ವದ ಎಕ್ಸ್ಪೀರಿಯೆನ್ಸು, ನೆಗೆಟಿವ್ ಎನರ್ಜಿ ಎಕ್ಸ್ಪೀರಿಯೆನ್ಸು, ಕತ್ತಲೆಯ ಎಕ್ಸ್ಪೀರಿಯೆನ್ಸು ಏನು ಅನ್ನೋದು ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಕೆಬ್ಬಳ್ಳಿ ನೋಡಿಕೊಂಡು ಕೆಬ್ಬಳ್ಳಿಗೆ ಒಂದು ಹಾಯ್ ಹೇಳ್ಬಿಟ್ಟು ನಮ್ಮೂರ ಕಡೆ ಹೊಂಟೆ. ಬೆಟ್ಟೆಗಳೊಂದು ದೊಡ್ಡ ಬುಟ್ಟಿ ಮುಂದಕ್ಕೆ ಹೋಗ್ಬೇಕು. ಅಲ್ಲಿಂದ ಒಂದೆರಡು ಕಿಲೋಮೀಟ್ರು ಇದೆ ಜರ್ನಿ. ಫುಲ್ಲು ಭಯಂಕರವಾಗೈತೆ ನಮ್ಮೂರ್ಗೆ ಹೋಗೋ ದಾರಿ. ಯಾವುದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ನಮ್ಮ ಬಸವ, ಈ ಬಸವ ಫೇಮಸ್ಸು, ತುಂಬ ಸಲ ನೋಡಿದ್ದೀನಿ. ಯಾರಿಗೂ ಜಗ್ಗಲ್ಲ, ಏನು ಮಾಡಲ್ಲ.
ಹಣೆ ಬರಹಕ್ಕೆ ಹೊಣೆಯಾರು, ಇಲ್ಲಿ ಬೊಂಬೆ ಎಲ್ಲಾರು, ಯಾವ ಮದ್ದು ಇರದಂತ ನೋವು ನೂರಾರು.
ಹಾಗೆ ಶ್ರೀನಿವಾಸಪುರದ ಹತ್ರ ಬಂದೆ, ತಲೆಯಲ್ಲಿ 108 ಯೋಚನೆ ಸ್ಟಾರ್ಟ್ ಆಗೋಯ್ತು. ಏನೇನೋ ಇಮ್ಯಾಜಿನೇಷನ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಏನಪ್ಪ ಅಂದರೆ ಅದೆಲ್ಲ ಭ್ರಮೆ ಮನಸ್ಸಲ್ಲಿ ತಿಳ್ಕೊಂಡು ಏನಿಲ್ಲ ಅನ್ಕೊಂಡು ಮುಂದೆ ಬಂದೆ. ಆಮೇಲೆ ಇನ್ನೊಂದು ಯೋಚನೆ ಬಂತು.
ಇಲ್ಲ ಪಿಶಾಚಿ ಇಲ್ಲ, ಇದ್ದರು ಇಲ್ಲಿಲ್ಲ, ದೆವ್ವವಿಲ್ಲ, ಕಪಾಲಿ ಇಲ್ಲ, ಇದ್ದರು ಕಾಣಲ್ಲ, ಅಂಜಿಕೆಯೇ ಭೇತಾಳ. ಮಧ್ಯರಾತ್ರಿಯಲ್ಲಿ ಭಯವಾದ್ರೆ ಪದ ಹಾಡು.
ಸಾಗರ್ ಅಂತ ದೇವ್ರ ಭಜನೆ ಮಾಡ್ಕೊಂಡು ಮುಂದೆ ಬಂದೆ. ಪೆಟ್ರೋಲ್ ಬಂಕು ಸಿಕ್ಕಾಯ್ತು. ಹೆಂಗ ಹೋದ್ ಜೀವ ಮರಳು ಬತ್ತು ಅಂದ್ಕೊಂಡು ಪೆಟ್ರೋಲ್ ಬಂಕ್ ಕಡೆ ನೋಡಿಕೊಂಡು, ಇದೇ ನೋಡಿ ಹೊಸ್ದಾಗೆ ಇನ್ನೊಂದು ಓಪನ್ ಆಗಿರೋ petrol bunk Indian Oil. Bye bye ಮಾಡ್ಕೊಂಡು ಮುಂದೆ ಬಂದೆ. ಹೆಂಗೋ ಸಜ್ಜಿಗೆ ಮುಂದೆ ಬತ್ತಿದಂಗೆ ಕಾರ್ಗಳು ಬೈಕ್ಗಳು ಹೋಗೋಕೆ ಸ್ಟಾರ್ಟ್ ಮಾಡ್ದೋ. ಹೋದ್ ಜೀವ ಬಂತು ಅಂದ್ಕೊಂಡು ಧೈರ್ಯದ ಮೇಲೆ ಮುಂದೆ ಬರ್ತಾ ಇದ್ದೀನಿ. ರೆಡ್ ಬೋರ್ಡ್ ಕಾಣಿಸ್ತು. ಏನಪ್ಪ ಅಂತ ನೋಡಿದ್ರೆ ಮುಂದೆ ಜಿಗ್ಜಾಗ್ ರೋಡ್ ಇದೆ, ನಿಧಾನವಾಗಿ ಚಲಿಸಿ. ಕನಕಪುರದಿಂದ ಇಲ್ಲಿಗೆ ಬರೋಕ್ಕೆ ಸುಮಾರು ನನಗೆ ಎಷ್ಟೊತ್ತು ಟೈಮ್ ಆಯಿತು ಅಂದರೆ ಒಂದು ಹಾಫ್ ಆನ್ ಅವರ್ ಮೇಲಾಗಿದೆ. ಇನ್ನೂ ಫಾಸ್ಟಾಗಿ ಬಂದರೆ ಜಸ್ಟ್ ಒಂದು 20-25 ಮಿನಿಟಲ್ಲಿ ನಾವು ಊರು ರೀಚ್ ಆಗ್ಬೋದು. ಇದೇ ನಮ್ಮ ಕೋಡಿಹಳ್ಳಿ. ಅಂತೂ ಇಂತೂ ಕೋಡಿಹಳ್ಳಿಗೆ ಬಂದೆ. ಇನ್ನು ಮನೆ ಕಡೆ ಹೋಗಿ ನಿದ್ದೆ ಹೊಡೆಯೋದೊಂದೇ ಬಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ okay, bye bye, take care.
ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು.
ಇರುಳೆಲ್ಲೋ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚಿಟ್ಟ ಹೊಂಗನಸನು.
ಜೊತೆಯಾಗಿ ನಡೆದೆ ನಾ ಮಳೆಯಲು, ಬಿಡದಂತೆ ಹಿಡಿವೆ.